ಮೊದಲ ಸ್ಟೋರಿ, ಸಿದ್ದು ಟಾರ್ಗೆಟ್ ಮಾಡಿದ್ದ ಹೆಚ್‌ಡಿಕೆ ವಿರುದ್ಧ ಈಗ ಪ್ರಾಸಿಕ್ಯೂಷನ್ ಅಸ್ತ್ರ. ರಾಜ್ಯ ಸರ್ಕಾರದಿಂದ ವಿಪಕ್ಷ ನಾಯಕರ ವಿರುದ್ಧ ತನಿಖಾಸ್ತ್ರ ಪ್ರಯೋಗ. ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಎಸ್ಐಟಿ ಮನವಿ ಮಾಡಿಕೊಂಡಿದೆ. ಇದು ಎರಡನೇ ಮನವಿ. ಗಣಿಗುತ್ತಿಗೆ ಮಂಜೂರು ಪ್ರಕರಣದಲ್ಲಿ ರಾಜ್ಯಪಾಲರಿಗೆ ಪತ್ರ ಬರೆದಿದೆ ಎಸ್ಐಟಿ. ಚಾರ್ಜ್ ಶೀಟ್ಗೆ ಅನುಮತಿ ಚಾರ್ಜ್ ಶೀಟ್ಗೆ ಅನುಮತಿಯನ್ನ ಕೋರಿ ಲೋಕಾಯುಕ್ತ ಎಸ್ಐಟಿ ಮನವಿ ಮಾಡಿಕೊಂಡಿದೆ. ಲೋಕಾಯುಕ್ತ ಎಸ್ಐಟಿ ಅಧಿಕಾರಿಗಳು ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಎರಡನೇ ಬಾರಿಗೆ ಮನವಿ ಮಾಡ್ತಾ ಇದೆ ಎಸ್ಐಟಿ. ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ಮನವಿ ಮಾಡಿಕೊಳ್ಳಲಾಗಿತ್ತು. ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ ರಾಜ್ಯಪಾಲರು. ಗಣಿ ಪ್ರಕರಣದ ಕುರಿತು ಹೆಚ್ಚಿನ ಮಾಹಿತಿ ಕೊಡಿ ಅಂತ ರಾಜ್ಯಪಾಲರು ಆಗ ಕೇಳಿದ್ರು. ಈಗ ಆಗಸ್ಟ್ ಎಂಟಕ್ಕೆ ಎಸ್ಐಟಿ ಮುಖ್ಯಸ್ಥರಿಂದ ರಾಜ್ಯಪಾಲರಿಗೆ ಮಾಹಿತಿ ರವಾನೆಯಾಗಿದೆ. ತನಿಖೆ ಮುಗಿದಿದೆ, ಚಾರ್ಜ್ ಶೀಟ್ ಹಾಕೋದಕ್ಕೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಕೊಡ್ತಾರ ರಾಜ್ಯಪಾಲರು ಅನುಮತಿ? ಇನ್ನು ಎಲ್ಲ ನಾಯಕರು ಮಾತಾಡಿದ್ದಾರೆ, ಎಚ್ ಡಿ ಕೆ ಮಾತಾಡಿದ್ದಾರೆ, ಕಾಂಗ್ರೆಸ್ ನಾಯಕರು, ಬಿಜೆಪಿ ನಾಯಕರು ಈ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಏನ್ ಹೇಳಿದ್ದಾರೆ? It is further directed that S I T shall file a report before the court in respect of the investigation so to be carried out within a period of three months from the date of order. S I ಟಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ ಎರಡ್ ಸಾವಿರದ ಹದಿನೇಳಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಯ್ತಾ? It was made clear that no other court shall pass any other orders with regard to these matters till the matters are finally decided by the honourable Supreme Court. ನಿಮ್ಮನ್ನ ಹಿಡ್ಕೊಂಡಿರೋರು ಯಾರು? ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಡಿ ಅಂತ. ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಗವರ್ನರಿಗೆ ಕಳಿಸೋ ಈ ಡ್ರಾಮಾ ಯಾಕೆ? ಎದುರ್ಸಕ ನನ್ನ ಎದುರಿಸ್ಲಿಕ್ಕೆ, ನನ್ನ ಬಾಯಿ ಮುಚ್ಚಿಸ್ಲಿಕ್ಕ ಇದು ಮಾಡ್ಕೊಂಡಿರೋದು ನೀವು. ಅದಕ್ಕೆ ನಿನ್ನೆ ಎಲ್ಲ ಕುಮಾರಸ್ವಾಮಿ ಮೇಲೆ ಗವರ್ನರಿಗೆ ನಾವು ಕಳಿಸಿದ್ದು, ಅಲ್ಲ ಎಂಟು ತಿಂಗಳು ಆಯ್ತು, ಆರು ತಿಂಗಳಾಯ್ತು, ಅವ್ರಿಗೆ ಪರ್ಮಿಷನ್ ಕೊಡ್ಲಿಲ್ಲ, ನಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಟ್ಬಿಟ್ರು, ನೋಟಿಸ್ ಕೊಟ್ಬಿಟ್ರು. ಇದು ಯಾಕೆ ಈ ಡ್ರಾಮಾಗಳು? ಕೋರ್ಟಲ್ಲಿ ಏನ್ ಹೇಳಿದ್ದಾರೆ?
ಕೆಲವೊಮ್ಮೆ ರಾಜಕೀಯದಲ್ಲಿ ಯೋಗ್ಯತೆ ಬೇಕಾಗಲ್ಲ, ಯೋಗ ಬೇಕಾಗುತ್ತೆ. ಎರಡು ಸಂಸದರಿದ್ದು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಅದು ಯೋಗ. ಎಸ್ ಐ ಟಿಯನ್ನ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನಲ್ಲಿ ಒಬ್ಬ I G rank officer is heading the S I T. ಅವರು ತನಿಖೆ ಮಾಡಿ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಆಧಾರದ ಮೇಲೆ ನಮಗೆ ಅಭಿಯೋಜನೆ ಕೊಡಿ, ಸೆಕ್ಷನ್ ನೈನ್ಟೀನ್ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನ ಕೊಟ್ಟಿಲ್ಲ ಇವರು ರಾಜ್ಯಪಾಲರು. ಇನ್ನ ಇದನ್ನ ತಿರ್ಚ್ಬಿಟ್ಟು ಎರಡ್ ಸಾವಿರದ ಹದಿನೇಳು ಆದೇಶನ ಓದ್ತಾ ಇದ್ದಾರೆ ಅವರು. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ರೆಕಮೆಂಡೇಶನ್ ಕಾನೂನು ಬಾಹಿರವಾಗಿದೆ, ಇದರಲ್ಲಿ ಎಲ್ಲಾ ರೀತಿಯಾದಂತ ಕರಪ್ಷನ್ ಆಕ್ಟ್ ಇದೆ ಅಂತ ಹೇಳಿ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಹೇಳಿದ್ದಾರೆ, ತನಿಖೆ ಮಾಡಿರೋರು. ಸಿ, ಒಬ್ಬ ಚಾರ್ಜ್ ಶೀಟ್ ಇರೋರು ಮಂತ್ರಿಯಾಗಿ ಮುಂದುವರಿಬೋದಾ? ಸಿ, ಮೈನಿಂಗ್ ಲೀಸ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ ಇವರು.
ಮೈನಿಂಗ್ ಈ ದೇಶ, ಈ ರಾಜ್ಯದ ಸಂಪತ್ತದು. ಐರನ್ ಓರ್ ಮೈನಿಂಗ್ ಲೀಸ್ ಕೊಟ್ಟಿದ್ದಾರೆ. ಯಾರೋ ವಿನೋದ್ ಗೋಯಲ್ ಅರ್ಜಿನೇ ಹಾಕಲಿಲ್ಲ, is a fraud.
ಅವರು ಮೊದಲಿಂದಲೂ ಹೇಳ್ತಿದ್ದಾರೆ, ನಿಮ್ಮದನ್ನೆಲ್ಲ ಬಿಚ್ಚಿ ಬಿಡ್ತೀವಿ ಬಿಚ್ಚಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೇವೆ ಬಿಚ್ಚರಪ್ಪ ಬಿಚ್ಚರಪ್ಪ ಅಂತ. ಸೊ ನಿಮಗೆ ಅದರ ಬಗ್ಗೆ ಇದಿದ್ರೆ, ನಿಮಗೆ ದಾಖಲೆಗಳಿದ್ರೆ ಬಿಚ್ಚಿರಿ, ನಾವೇನು ಬೇಡ ಅನ್ನಲ್ಲ. ತಪ್ಪು ಯಾರು ಮಾಡಿದ್ರು ಒಂದೇ, ನ್ಯಾಯ ಕೂಡ ಎಲ್ರಿಗೂ ಒಂದೇ.
ಇದು ದ್ವೇಷದ ರಾಜಕಾರಣ ಆಗ್ತದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯಿತು? ಒಂದು ವರ್ಷ ಮೂರು ತಿಂಗಳಾಯ್ತು. ಯಾಕೆ ಸುಮ್ಮನೆ ಕೂತಿದ್ರು? ಇವತ್ತು ಸಿದ್ದರಾಮಯ್ಯನವ್ರ ಬುಡಕ್ಕೆ ಕಾಂಗ್ರೆಸ್ ಸರ್ಕಾರ ಅಲುಗಾಡಂಥ ಪರಿಸ್ಥಿತಿ ಬಂದಾಗ ದ್ವೇಷದ ರಾಜಕಾರಣವನ್ನು ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಇದು ಸರಿಯಾದಂಥದ್ದಲ್ಲ.
ಅವರು.
ಪ್ರಾಸಿಕ್ಯೂಷನ್ ವರ್ಸಸ್ ಪ್ರಾಸಿಕ್ಯೂಷನ್ ಈಗ ಮತ್ತೊಂದು ದಾಳ ಉರುಳಿಸಿದೆ ರಾಜ್ಯ ಸರ್ಕಾರ. ಪ್ರಶಾಂತ್, ಒಂದು ಈಗಾಗಲೇ ಕಾಂಗ್ರೆಸ್ ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇದೆ ರಾಜ್ಯಪಾಲರ ವಿರುದ್ಧ, ಮತ್ತೊಂದು ಕಡೆ ಪ್ರತಿಪಕ್ಷ ನಾಯಕರ ವಿರುದ್ಧ ಅಸ್ತ್ರ ಪ್ರಯೋಗಗಳ ಆರಂಭ ಆಗಿದೆ. ಸೊ ಅದರ ಒಂದು ಒಂದು ಭಾಗವಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ.
ನೋಡಿ, it's but natural. ಈಗ ಸಿದ್ದರಾಮಯ್ಯನವರ ವಿರುದ್ಧದ ಒಂದು ಲ್ಯಾಂಡ್ ಪ್ರಕರಣದಲ್ಲಿ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹೊಸ ವಿಪಕ್ಷದ ನಾಯಕರ ವಿರುದ್ಧವೂ ಕೂಡ ಮ್ಯಾಟರ್ ರಾಜ್ಯಪಾಲರ ಬಳಿ ಪೆಂಡಿಂಗ್ ಇದೆ ಅನ್ನೋದನ್ನು ರಾಜ್ಯ ಸರ್ಕಾರ ಹೇಳ್ತಾ ಇದೆ.
ಹ್ಮ್ ಹ್ಮ್
ಕಳೆದ ಕೆಲ ದಿನಗಳ ಹಿಂದೆ, ಅಂದರೆ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ, ಅಂದರೆ ಸುಮಾರು ಹತ್ತು ತಿಂಗಳ ಹಿಂದೆ ಎಸ್ ಐ ಟಿ ಮುಖ್ಯಸ್ಥ, ಲೋಕಾಯುಕ್ತ ಒಂದು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿತ್ತು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ.
ಹ್ಮ್ ಹ್ಮ್
ಆ ಎಸ್ ಐ ಟಿಯ ಮುಖ್ಯಸ್ಥ I G P Chandrashekhar ರಾಜ್ಯಪಾಲರಿಗೆ ಒಂದು ಪತ್ರವನ್ನು ಬರೀತಾರೆ.
ಹ್ಮ್ ಹ್ಮ್
ಅಂದರೆ investigation agency section seventeen A ಅಡಿಯಲ್ಲಿ ಮುಖ್ಯಮಂತ್ರಿ ಅಥವಾ ಮಾಜಿ ಮುಖ್ಯಮಂತ್ರಿಗಳ ಆ ಕಾರ್ಯಕಾಲದ ಯಾವುದಾದ್ರೂ ನಿರ್ಣಯದ ವಿರುದ್ಧ ತನಿಖೆ ನಡೆಸಬೇಕಾದ್ರೆ, ಅವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾದ್ರೆ ಸ್ಯಾಂಕ್ಷನ್ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆಂಡ್ ಆಗಿರ್ತಕ್ಕಂಥ ಕಾನೂನು ಹೇಳುತ್ತೆ.
ಹ್ಮ್
ಆ ಪ್ರಕಾರವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ನಲ್ಲಿ ಒಂದು ಪತ್ರವನ್ನು ಚಂದ್ರಶೇಖರ್ ರಾಜ್ಯಪಾಲರಿಗೆ ಬರೀತಾರೆ. ಕಳೆದ ಜೂನ್ ಎಂಡ್ ಮತ್ತು ಜುಲೈಯಲ್ಲಿ, July first week second week ಕಾಣುತ್ತೆ, ರಾಜ್ಯಪಾಲರು ಅದರ ಬಗ್ಗೆ ಕ್ಲಾರಿಫಿಕೇಷನ್ಸ್ಗಳನ್ನು ಕೇಳಿ ಲೋಕಾಯುಕ್ತಗೆ ಒಂದು ಪತ್ರವನ್ನು ಬರೀತಾರೆ.
ಹ್ಮ್ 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 ಹ್ಮ್
ಏನು ಕ್ಲಾರಿಫಿಕೇಷನ್ಸ್ ಅವ್ರು ಕೇಳಿದ್ದಾರೆ ಅಂತಂದರೆ ಅದನ್ನೇ ಕುಮಾರಸ್ವಾಮಿ ಹೇಳ್ತಾ ಇದ್ರು. ನೋಡಿ, ಈ ಪ್ರಕರಣ ಶುರು ಆಗಿದ್ದು ಟಿ ಜೆ ಇಬ್ರಾಹಿಂ ಹಿನ್ನೆಲೆ.
ಹ್ಮ್ ಹ್ಮ್ ಹ್ಮ್
ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಎರಡು ಮೈನಿಂಗ್ಗಳಿಗೆ, ಒಂದು ಸಾಯಿ ಮಿನರಲ್ಸ್ ಮತ್ತು ಜಂತಕಲ್, ಜಂತಕಲ್ ಬಗ್ಗೆ ಭಾಳಷ್ಟು ಚರ್ಚೆ ಆಗಿದೆ.
ಹ್ಮ್
ಜಂತಕಲ್ನಲ್ಲಿ ನೂರಾರು ಕೋಟಿಯಷ್ಟು ಹಣವನ್ನು ಸರ್ಕಾರ ಕಿಕ್ ಬ್ಯಾಕ್ ಆಗಿ ತೆಗೆದುಕೊಂಡಿತ್ತು ಅಂತಕ್ಕಂಥ ಆರೋಪ. ಬಟ್ ಆ ಆರೋಪವನ್ನು ಸಬ್ಸಿಕ್ವೆಂಟ್ಲಿ ಕೋರ್ಟ್ಗಳು ಕ್ವಾಶ್ ಮಾಡಿದ್ವು.
ಹ್ಮ್
ಸಿಟಿ ಸೆಷನ್ಸ್ ಕೋರ್ಟ್ನಲ್ಲಿ ಅಬ್ರಾಹಂ ಸಲ್ಲಿಸಿರ್ತಕ್ಕಂಥದ್ದಕ್ಕೆ ಲೋಕಾಯುಕ್ತ ತನಿಖೆ ನಡೆಸಬೇಕು ಅನ್ನೋದನ್ನು ಕೋರ್ಟ್ ಹೇಳ್ತು. ಹೈಕೋರ್ಟ್ ಕೂಡ ಹೇಳ್ತು S I T investigation team ಮಾಡಬೇಕು ಅಂತಕ್ಕಂಥದ್ದು. ಕೊನೆಗೆ ಅದು ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳ್ತು ಮೂರು ತಿಂಗಳಲ್ಲಿ ನೀವು ಇನ್ವೆಸ್ಟಿಗೇಷನನ್ನು ಮಾಡಬೇಕು, ಮಾಡಿ ಆ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸಬೇಕು.
ಹ್ಮ್ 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 ಹ್ಮ್
ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಒಂದು ಅನುಮತಿಯನ್ನು ಸುಪ್ರೀಂ ಕೋರ್ಟೇ ನೀಡಿದೆ. ನೀವು ರಿಪೋರ್ಟನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು, ಅದಾದ ನಂತರ ಅಂದರೆ ಮುಂದಿನ ಪ್ರೊಸೀಡಿಂಗ್ಸನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಈಗ ಕೆಲ ತಿಂಗಳ ಹಿಂದೆ ಅಷ್ಟೇ ಲೋಕಾಯುಕ್ತ ಎಸ್ ಐ ಟಿ ಒಂದು ಅನುಮತಿಯನ್ನು, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಕ್ಕಂಥ ಅನುಮತಿಯನ್ನು ಸುಪ್ರೀಂ ಕೋರ್ಟ್ಗೆ ಕೇಳಿದೆ.
ಹ್ಮ್ ಹ್ಮ್
ಈಗ ಕಾನೂನಿನ ವ್ಯಾಖ್ಯಾನದ ಪ್ರಕಾರ ಸುಪ್ರೀಂ ಕೋರ್ಟೇ ಎಸ್ ಐ ಟಿಗೆ ಅನುಮತಿಯನ್ನು ಕೊಟ್ಟ ಮೇಲೆ, ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಅನುಮತಿಯನ್ನು ಕೊಟ್ಟು ರಿಪೋರ್ಟ್ ನೀವು ನಮಗೆ ಸಬ್ಮಿಟ್ ಮಾಡಿ ನಾವು ಅನುಮತಿಯನ್ನು ಕೊಡ್ತೀವಿ, ಮತ್ತು ಒಂದು ಅರ್ಜಿ ಎಸ್ ಐ ಟಿಯೇ ಸುಪ್ರೀಂ ಕೋರ್ಟ್ ಎದುರುಗಡೆ ದಾಖಲಾಗಿರುವಾಗ ಈ ರಾಜ್ಯಪಾಲರಿಗೆ ಯಾಕೆ ಅರ್ಜಿ ಹೋಯಿತು ಅನ್ನೋದು ಕೂಡ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಮ್ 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 ಹ್ಮ್
ರಾಜ್ಯಪಾಲರ ಬಳಿ ಅರ್ಜಿ ಅರ್ಜಿ ಯಾಕೆ ಹೋಯಿತು? ಯಾಕಂದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ಅವುಗಳಿಗೆ ಸಿ ಬಿ ಐ ಇನ್ವೆಸ್ಟಿಗೇಷನ್ಗೂ ಕೊಡ್ತಕ್ಕಂಥ ಅಧಿಕಾರ ಇವಾಗ ನೀವು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನನ್ನು ಯಾರೂ ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಮುಖ್ಯ ಈಗ ಡಿ ಕೆ ಶಿವಕುಮಾರ್ ವಿರುದ್ಧ ನಿಮ್ಗೆ ರಾಜ್ಯಪಾಲರ ಸ್ಯಾಂಕ್ಷನ್ನ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಸಿ ಬಿ ಐ ಇನ್ವೆಸ್ಟಿಗೇಷನ್ ನಡೆಸಲಿಕ್ಕೆ ಹೇಳ್ತು. ಹೀಗಿರುವ ಪರಿಸ್ಥಿತಿಯಲ್ಲಿ ಈಗ ಕುಮಾರಸ್ವಾಮಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯ ಒಂದು ಮ್ಯಾಟರ್ ಅಗೇನ್ ಅದು ರಾಜ್ಯಪಾಲರ ಬಳಿಗೆ ಯಾಕೆ ಬಂತು ಅಂತಕ್ಕಂಥ ಒಂದು ಪ್ರಶ್ನೆ ನಿಶ್ಚಿತವಾಗಿ ಬರುತ್ತೆ.
ಹ್ಮ್
ಯಾಕೆ ಬಂತು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಅನ್ಸೋದು, ನಾಳೆ ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಅಭಿಷೇಕ್ ಮನು ಸಿಂಘ್ವಿ ಏನು ಹೇಳಿದರು ನೋಡಿ, ಬರೀ ಸಿದ್ದರಾಮಯ್ಯ ಅವ್ರದ್ದಿರಲಿಲ್ಲ, ಅದಕ್ಕೂ ಮುಂಚೆ ಹದಿನೇಳು ಅರ್ಜಿಗಳಿದ್ವು. ಶಶಿಕಲಾ ಜೊಲ್ಲೆದಿತ್ತು, ಮುರುಗೇಶ್ ನಿರಾಣಿದಿತ್ತು, ಕುಮಾರಸ್ವಾಮಿಯವ್ರದ್ದು ಇತ್ತು ಅರ್ಜಿ. ರಾಜ್ಯಪಾಲರು ಆ ಅರ್ಜಿಯನ್ನು ಹಾಗೆ ಇಟ್ಕೊಂಡು ಕುಳಿತರು. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ಒಂದು ದೂರು ಬಂದರೆ ಅವತ್ತೇ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ Prabhushankar chief secretary principal secretary to chief minister ಹೋಗ್ತಾರೆ, ನೋಡಿ ನಿಮ್ಮ ವಿರುದ್ಧ ದೂರುಗಳು ಬಂದಿವೆ, ಶೋಕಾಸ್ ನೋಟಿಸ್ ಕೊಡ್ಲಿಕ್ಕೆ ಹೋದರು ಅಂತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಾದ. ಆದರೆ ಇಂಟ್ರೆಸ್ಟಿಂಗ್ಲಿ ಭಾವನಾ, ರಾಜ್ಯಪಾಲರ ಪರವಾಗಿ ವಾದ ಮಂಡಿಸಿದ್ದ ತುಷಾರ್ ಮೆಹ್ತಾ ಅವರು ದಿಲ್ಲಿಯಿಂದ ಇದ್ದರು.
ಹ್ಮ್ ಹ್ಮ್
ಅವರು ಹೈಕೋರ್ಟ್ ಎದುರುಗಡೆ ಹೇಳಿದ್ದಾರೆ ನಮ್ಮ ಬಳಿ ಯಾವುದೇ ಅರ್ಜಿಗಳು ಪೆಂಡಿಂಗ್ ಇಲ್ಲ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಸೋಮವಾರ ಸಂಜೆ, ಅಂದರೆ ನಿನ್ನೆ ಇಲ್ಲ ಮೊನ್ನೆ ಸಂಜೆ, ಲೋಕಾಯುಕ್ತ ಎಸ್ ಐ ಟಿ ಕಡೆಯಿಂದ ಮತ್ತೊಂದು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ಗೆ ಅರ್ಜಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
I am just ಅಂದರೆ ನಾವು ಬರೀ ಫ್ಯಾಕ್ಟ್ಸ್ಗಳನ್ನು ನೋಡೋಣ, ಇನ್ಫರೆನ್ಸ್ ಎಳೆಯುವ ಅಗತ್ಯ ಇಲ್ಲ. ಯಾಕಂದರೆ ಪಾಲಿಟಿಕಲಿ ಎಲ್ಲವೂ ಪಾಲಿಟಿಕಲಿ ಮೋಟಿವೇಟೆಡ್ ಆಗಿರುವಾಗ ಈಗ ರಾಜ್ಯಪಾಲರು ನಾನು ಪಾಲಿಟಿಕಲಿ ಮೋಟಿವೇಟೆಡ್ ಅಲ್ಲ ಅಂತ ಹೇಳುವ ಹೇಳುವ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಆದರೆ ರಾಜಕಾರಣ ಯಾವ ಹಂತಕ್ಕೆ ಬಂದು ನಿಂತಿದೆ ನೋಡಿ. ಸೋಮವಾರ ಲೋಕಾಯುಕ್ತ ಎಸ್ ಐ ಟಿ ರಾಜ್ಯಪಾಲರಿಗೆ ಇನ್ನೊಂದು ಪತ್ರವನ್ನು ಬರೆಯುತ್ತೆ, ನೀವು ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಕೊಡಿ ಅಂತ.
ಹ್ಮ್
Matter is pending before Supreme Court. ಅದು ಹೆಂಗೆ ರಾಜ್ಯಪಾಲರು ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಕೊಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಅಂದರೆ ಮುಖ್ಯ ನೋಡಿ, ವೆರಿ ಪ್ಲೇನ್ ಆ್ಯಂಡ್ ಸಿಂಪಲ್ ಏನು ಅಂದರೆ, ಮುಖ್ಯಮಂತ್ರಿಗಳ ವಿರುದ್ಧ ಒಂದು ಪ್ರಕರಣ ಬಂದಿದೆ, ಆರೋಪ ಸಿದ್ಧ ಆಗಿಲ್ಲ, ಯಾವುದೇ ವರದಿ ಇಲ್ಲ, ರಾಜ್ಯಪಾಲರು ಸ್ಯಾಂಕ್ಷನ್ ಫಾರ್ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದಾರೆ ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ.
ಹ್ಮ್ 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 ಹ್ಮ್
ಆದರೆ ಅದೇ ತರಾತುರಿಯಲ್ಲಿ ವಿಪಕ್ಷ ನಾಯಕರ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನನ್ನು ಸೋಮವಾರ ಸಂಜೆ ಕೇಳಿರ್ತಕ್ಕಂಥದ್ದು it's quite obvious. ಇದ್ರ ಬಗ್ಗೆ ಇದ್ರ ಬಗ್ಗೆ ಆದರೆ ನೀವು ವಿಶ್ಲೇಷಣೆ ಮಾಡುವ ಅಗತ್ಯವೂ ಇಲ್ಲ. ಕ್ವೈಟ್ ಆಬ್ವಿಯಸ್
ಹ್ಮ್ ಹ್ಮ್ ಹ್ಮ್
ಸೇಡಿನ ರಾಜಕಾರಣ ನಡೆಯುತ್ತೋ ಅಥವಾ ಟಿಟ್ ಫಾರ್ ಟ್ಯಾಟ್ ನಡೆಯುತ್ತೋ ಅದು ನಡೀತಾ ಇದೆ ಸ್ಪಷ್ಟವಾಗಿ.
ಹ್ಮ್
ಸುಪ್ರೀಂ ಕೋರ್ಟ್ ಬಳಿ ಮ್ಯಾಟರ್ ಪೆಂಡಿಂಗ್ ಇದ್ದಾಗ ರಾಜ್ಯಪಾಲರ ಬಳಿಗೆ ಯಾಕೆ ವಾಪಸ್ ಹೋಯ್ತು ಹೋಗ್ಲಾಯಿತು ಅಂತಕ್ಕಂಥ ಪ್ರಶ್ನೆ ಬರೋದು ಸ್ವಾಭಾವಿಕ. ಕೊಡಬೇಕೋ ಬಿಡಬೇಕೋ ಅವೆಲ್ಲವೂ ಕೂಡ ನ್ಯಾಯಾಲಯ ಮತ್ತು ರಾಜ್ಯಪಾಲರಿಗೆ ಬಿಟ್ಟಿರ್ತಕ್ಕಂಥ ವಿಚಾರಗಳು. ಆದರೆ ನನಗೆ ನನಗೊಂದು ಅರ್ಥ ಆಗದೆ ಸ ಅರ್ಥ ಆಗದ ಸಂಗತಿ ಪ್ರಸಕ್ತ ಸರ್ಕಾರದ ಬಗ್ಗೆ, ನೀವು ಒಂದು ಇನ್ವೆಸ್ಟಿಗೇಷನ್ ನಡೆಸಲಿಕ್ಕೆ ಇಷ್ಟೊಂದು ಅಡ್ಡಿ ಆತಂಕಗಳ ಸೃಷ್ಟಿ ಯಾಕೆ ಆಗ್ತಾ ಇವೆ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಮ್
ಈಗ ಪೊನ್ನಣ್ಣ ಹೇಳ್ತಾಯಿದ್ರು ಕುಮಾರಸ್ವಾಮಿ ರಾಜೀನಾಮೆ ಕೊಡಬೇಕು, ದಿನೇಶ್ ಗುಂಡೂರಾವ್ ಹೇಳ್ತಾಯಿದ್ರು ಇಲ್ಲ ಅವರು ಅವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಹಾಗಿದ್ದಲ್ಲಿ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಕುಮಾರಸ್ವಾಮಿ ಕೊಟ್ಟರೆ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ನೀಡ್ತಾರಾ?
ಹ್ಮ್ ಹ್ಮ್ ಹ್ಮ್
ನ್ಯಾಚುರಲಿ ಈ this question will arise. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಅಂದರೆ ನೋಡಿ ಭಾಮ, ಈಗ ಸಾಯಿ ಮಿನರಲ್ಸ್ ಪ್ರಕರಣದಲ್ಲಿ ಲೋಕಾಯುಕ್ತ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿದೆ, ಸುಪ್ರೀಂ ಕೋರ್ಟ್ ಎದುರುಗಡೆ ಮ್ಯಾಟರ್ ಪೆಂಡಿಂಗ್ ಇದೆ. ಸುಪ್ರೀಂ ಕೋರ್ಟ್ ಏನು ತೀರ್ಮಾನವನ್ನು ಕೊಡುತ್ತೆ ಆ ಪ್ರಕಾರವಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
Matter is in Supreme Court. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರು ಪರ್ಟಿಕ್ಯುಲರ್ ಹದಿನಾಲ್ಕು ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಕಳೆದ ಒಂದು ತಿಂಗಳಿಂದ ಚರ್ಚೆ ನಡೀತಾ ಇದೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ನಾವು ಚರ್ಚೆ ಮಾಡೋಕ್ಕೆ ಕೊಡಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಜಸ್ಟಿಸ್ ಪಿ ಎನ್ ದೇಸಾಯಿ ಕಮಿಷನ್ನ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಸಿದ್ದರಾಮಯ್ಯನವರ ಪರ್ಟಿಕ್ಯುಲರ್ ಪ್ರಕರಣದ ಬಗ್ಗೆ ಉಲ್ಲೇಖವೇ ಇಲ್ಲ. ಎಂಬತ್ತೈದರಿಂದ ನೀವು ತನಿಖೆ ಮಾಡಿ ಅಂತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದೆ.
ಹ್ಮ್
ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಪ್ಲೇನ್ ಆ್ಯಂಡ್ ಸಿಂಪಲ್ ಇಂಡಿಪೆಂಡೆಂಟ್, ಈಗ ರಾಜ್ಯಪಾಲರು ತಮ್ಮ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ನಲ್ಲಿ ಏನು ಹೇಳಿದ್ದಾರೆ
ಹ್ಮ್
ನೋಡಿ, ಈ ಕುಮಾರಸ್ವಾಮಿಯವರ ಪ್ರಕರಣ ತಂದಿದ್ದೇ ಇಡೀ ವಿಚಾರವನ್ನು ಡೈವರ್ಟ್ ಮಾಡಲಿಕ್ಕೆ. ಇದು ಹೊಸ ಪ್ರಕರಣ ಅಲ್ಲ.
ಹೌದು ಹೌದು.
ನೀವು ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕೋ ಬಿಡಬೇಕೋ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಸುಪ್ರೀಂ ಮತ್ತು ನನಗನ್ಸುತ್ತೆ ಯಾವುದೇ ಇನ್ವೆಸ್ಟಿಗೇಷನ್ ಏಜೆನ್ಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಅಂತಂದರೆ ಯಾವುದೇ ಕೋರ್ಟ್ಗಳು ಅದನ್ನ ಯಾಕೆ ಅದನ್ನೇನು ಕ್ವಾಶ್ ಮಾಡ್ತಕ್ಕಂಥ, ಯಾಕಂದರೆ ಇವು ಹೈಕೋರ್ಟ್ನಲ್ಲಿ ಸುದೀರ್ಘವಾಗಿರ್ತಕ್ಕಂಥ ವಿಚಾರಣೆ ಆಗಿವೆ. ಬೇರೆ ಪ್ರಕರಣದಲ್ಲಿ ಕ್ವಾಶ್ ಮಾಡಿ ಈ ಪ್ರಕರಣದಲ್ಲಿ ನೀವು ಪ್ರೊಸೀಡ್ ಮಾಡಿ ಸೈ ಮಿನರಲ್ಸ್ ಪ್ರಕರಣ ಅಂತಕ್ಕಂಥದ್ದನ್ನು ಹೈಕೋರ್ಟು ಹೇಳಿದೆ, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ವಿಪಕ್ಷ ನಾಯಕರ ಒಂದು ಪ್ರಕರಣ ಇದೆ ಅನ್ನುವ ಕಾರಣಕ್ಕೋಸ್ಕರ ನಮ್ಮಲ್ಲಿ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡಬೇಡಿ ಅಂತಕ್ಕಂಥ ವಾದ, ನೀವು ಇನ್ವೆಸ್ಟಿಗೇಷನಿಂದ ಯಾಕೆ ದೂರ ಹೋಗ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆ ಬಾರಿ ಬಾರಿ ಬರುತ್ತಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಮೂಡ ಹಗರಣ ಬಂತು, ಮೂಡ ಹಗರಣ ಬಂದ ತಕ್ಷಣ ಒಂದು ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡದೆ ಹೈಕೋರ್ಟ್ ಮಾಜಿ ನ್ಯಾಯಮೂರ್ತಿಗಳ ಒಂದು ಕಮಿಷನನ್ನು ರಚಿಸಲಾಯಿತು. ಅದಕ್ಕೆ ಇನ್ವೆಸ್ಟಿಗೇಟಿಂಗ್ ಪವರ್ ಇಲ್ಲ, ಅದಕ್ಕೆ ಇನ್ವೆಸ್ಟಿಗೇಟಿಂಗ್ ಪವರ್ ಇಲ್ಲ.
ಹ್ಮ್ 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 ಹ್ಮ್
ಈಗ ಲೋಕಾಯುಕ್ತ ಎಸ್ ಐ ಟಿ, ನಾನು ಇನ್ಫರೆನ್ಸ್ ಎಳಿತಾ ಇಲ್ಲ ಭಾವನಾ, ಆದರೆ ನೋಡಿ ಇದು ಕೋಇನ್ಸಿಡೆನ್ಸ್ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕಾಯುಕ್ತ ಎಸ್ ಐ ಟಿ ಜುಲೈನಲ್ಲಿ ರಾಜ್ಯಪಾಲರು ಎಸ್ ಐ ಟಿಗೆ ಬರೆದಿರ್ತಕ್ಕಂಥ ಪತ್ರದ ನಂತರ ಏಕಾಏಕಿ ಸೋಮವಾರ ಮುಖ್ಯಮಂತ್ರಿಗಳ ಹೈಕೋರ್ಟ್ ಹೋದಾಗಲೇ ಸಂಜೆ ಯಾಕೆ ಹೋಗಿ ರಾಜ್ಯಪಾಲರಿಗೆ ನೀವು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೊಡಿ ಅಂತಕ್ಕಂಥದ್ದನ್ನು ಕೇಳಲಾಯಿತು. ಅದರ ಅರ್ಥ ಏನು? ಅದರ ಅರ್ಥ ನನಗೊಂದೊಂದು ಸಲ ಅನಿಸುತ್ತೆ, ರಾಜ್ಯ ಸರ್ಕಾರ ಯಾವುದೇ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇಂಡಿಪೆಂಡೆಂಟ್ ಇಲ್ಲ ಅಂತಕ್ಕಂಥ, ನೀವು ಆ ಎಸ್ ಐ ಟಿ ಇತ್ತು, ಯಾವುದು ವಾಲ್ಮೀಕಿ ನಿಗಮದ ಹಗರಣದ ಎಸ್ ಐ ಟಿ ಇತ್ತು, ಅದರಲ್ಲಿ ಮಂತ್ರಿಗಳ ವಿರುದ್ಧ ವಿಚಾರಣೆಗೆ ಅವಕಾಶ ಇರಲಿಲ್ಲ, ನಿಗಮದ ಮಂಡಳಿಯ ಅಧ್ಯಕ್ಷರ ವಿರುದ್ಧ ವಿಚಾರಣೆಗೆ ಅವಕಾಶ ಇರಲಿಲ್ಲ. ಈಗ ಲೋಕಾಯುಕ್ತ ಇದೆ, ಫೇರ್ಲಿ ಇಂಡಿಪೆಂಡೆಂಟ್ ಅಂತಕ್ಕಂಥ ಒಂದು ಚರ್ಚೆಯನ್ನು ನಾವೇ ಮಾಡ್ತಾ ಇದ್ವಿ. Lokayukta S I T, they come under state government, ಪ್ರಶ್ನೆನೇ ಇಲ್ಲ. ಅವ್ರು ಹೋಗಿ ಅವತ್ತೇ ಸೋಮವಾರ ರಾಜ್ಯಪಾಲರ ಬಳಿಗೆ ಅರ್ಜಿ ಸಲ್ಲಿಸ್ತಾರೆ. ನೋಡಿ, ವಿಪಕ್ಷ ಇದಂದರೆ ಒಬ್ಬ ಕಾಮನ್ ಮ್ಯಾನ್ ಆಗಿ ನನಗನ್ಸುತ್ತೆ, ಇದು ಕೇವಲ ರಾಜಕೀಯ ಪಕ್ಷಗಳ ನಡುವಿನ ಆರೋಪ ಪ್ರತ್ಯಾರೋಪ ಅಲ್ಲ ಭ್ರಷ್ಟಾಚಾರದ ಪ್ರಕರಣಗಳು.
ಹ್ಮ್ ಹ್ಮ್ ಹ್ಮ್
ನೀವು ಕುಮಾರಸ್ವಾಮಿ ವಿರುದ್ಧ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಮಾಡ್ತಿರೋ, ಚಾರ್ಜ್ ಶೀಟ್ ಸಲ್ಲಿಸ್ತಿರೋ, ಸುಪ್ರೀಂ ಕೋರ್ಟ್ನಿಂದ ಅನುಮತಿ ತರ್ತಿರೋ, ನಾವು ತನಿಖೆ ಮಾಡ್ಬೇಕಂತ ಎಲ್ಲವನ್ನು ಎಲ್ಲರ ವಿರುದ್ಧ ಎಲ್ಲವನ್ನ ಮಾಡಿ, ಆದರೆ ಈ ಪ್ರಕರಣಕ್ಕೆ ಆ ಪ್ರಕರಣವನ್ನು ತಳಕು ಹಾಕಿ what you are sending messages, that is very important.
Right right right.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.